Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಇವತ್ತು ಅಕ್ಷಯ ತೃತೀಯ ನಮ್ಮ ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೀವು ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೆ, ಓಕೆನಾ? ಸೊ ನಾನಿವಾಗ ಪೂಜೆ ಮಾಡಿದ್ದೀನಿ. ಪೂಜೆ ವಿಡಿಯೋನ ನೋಡ್ಕೊಂಡು ಬನ್ನಿ. ಪೂಜೆ ಎಲ್ಲ ಮಾಡಿ ಕಂಪ್ಲೀಟಾಗಿ ಇವಾಗ ಸೈಲೆಂಟಾಗಿ ಕೂತ್ಕೊಳ್ಳೋಣ ಒಂದು ಹತ್ತು ನಿಮಿಷ ಅಂದ್ಬಿಟ್ಟು ಬಂದೆ. ಹಾಗೆ ವಿಡಿಯೋನೂ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ, ಹಾಗಾದರೆ ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡೋಣ.
ಫಸ್ಟ್ ಈಗ ಬೆಳಗ್ಗೆ ತಿಂಡಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಅಕ್ಷಯ ತೃತೀಯ ಆಗಿದ್ದರಿಂದ ಒಂದು ಸ್ವಲ್ಪ ಪೂಜೆ ಎಲ್ಲ ಮಾಡಬೇಕಲ್ಲ, ಸೋಮು ಹೇಳಿದರು ಮುಂಚೆನೇ ಮಾಡು ಪೂಜೆ ಅಂತ. ಮತ್ತು ನಮ್ಮ ಅಮ್ಮನೂ ಕಾಲ್ ಮಾಡಿಬಿಟ್ಟು ಹೇಳಿದರು. ಅದಕ್ಕೆ ಪಲಾವೆಲ್ಲ ಮಾಡಿದ್ದೆ. ಪಲಾವ್ ಮಾಡಿಬಿಟ್ಟು ಬೆಳಗ್ಗೆ ಬ್ರೇಕ್ಫಾಸ್ಟ್ ಬೇಗ ಅದೇ ಆಗೋದಲ್ಲ, ಅರ್ಜೆಂಟಿಗೆ ಆಗೋಗ್ಬಿಡುತ್ತೆ. ಪಲಾವ್ ಮಾಡಿ ಪಾಪುಗೂ ತಿಂಡಿ ಮಾಡಿ, ಪಾಪುಗೂ ಅವಳಿಗೆ ತಿನ್ನಿಸ್ಬಿಟ್ಟು ನಾವು ತಿಂದ್ಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡು ನಾವು ಕೂತಿದ್ವಿ. ಸೊ ಸಿಂಪಲಾಗಿ ನಮ್ಮನೇಲಿ ಪಲಾವ್ ಇದೇ ಥರನೇ ಮಾಡೋದು. ಎಲ್ಲ ಥರದ ವೆಜಿಟೇಬಲ್ಸ್ ಹಾಕಿ ಕಲ್ಲುವು ಮತ್ತು ಎಲ್ಲ ಸ್ಪೈಸಸ್ಗಳನ್ನ ಹಾಕಿಬಿಟ್ಟು ಮಾಡೋದು. ಪಲಾವ್ ಪೌಡರ್ ಅಂತ ಏನು ಸಪ್ರೇಟಾಗಿ ಹಾಕಲ್ಲ, ಖಾರ ರುಬ್ತೀನಲ್ಲ ಅದಷ್ಟೇ ಹಂಗೆ ಹಾಕ್ತೀನಿ ಅಷ್ಟೇ. ಈರುಳ್ಳಿ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಹಾಕಿ, ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದನ್ನೆಲ್ಲ ಹಾಕಿಬಿಟ್ಟು ಜಸ್ಟು ಮಾಡೋದು. ಲೈಕ್ ಎಲ್ಲರ ಮನೇಲೂ ಅದೇ ಥರ ಮಾಡ್ತಾರಲ್ವ, ಹಾಗೆ ನಾನು ಮಾಡಿರೋದು. ಇದ್ರದ್ದು ರೆಸಿಪಿ ಏನು ಸಪ್ರೇಟಾಗಿ ಏನು ಮಾಡಿಲ್ಲ, ನೀವಿಲ್ಲೇ ನೋಡ್ಕೋಬೋದು ನಾನು ಏನೇನು ಹಾಕ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಸೋಮುಗೆ ಅಲ್ಲಲ್ಲಲ್ಲೇ ಗೋಡಂಬಿ ಸಿಕ್ಕರೆ ತುಂಬ ಇಷ್ಟಪಡ್ತಾರೆ, ಅದಕ್ಕೇ ಗೋಡಂಬಿನೂ ಹಾಕಿದ್ದೀನಿ. ಇವಾಗೆಲ್ಲ ತರಕಾರಿನ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಹುರ್ಕೊತೀನಿ ಅಷ್ಟೇ.
ನಮ್ಮನೇಲಿ ಎರಡು ಕುಕ್ಕರ್ದು ಗ್ಯಾಸ್ಕೆಟ್ ಹಾಳಾಗಿದೆ. ಸೊ ಅದಕ್ಕೇ ಅದನ್ನು ತೊಗೊಂಡೋಗ್ಬಿಟ್ಟು ಪ್ರೆಸ್ಟೀಜಲ್ಲಿ ಸರಿ ಮಾಡಿಸ್ಕೊಂಡು ಬರೋಣ ಅಂತ ಎತ್ತಿಟ್ಬಿಟ್ಟು <laughs> ಇದನ್ನ ಮತ್ತೆ ಯೂಸ್ ಮಾಡ್ತಾ ಇದ್ದಿದ್ದು ಹಳೇ ಕುಕ್ಕರ್ ದೊಡ್ಡದದು, ತುಂಬ ಗೇಜ್ ಜಾಸ್ತಿ ಇದೆ, ಅದನ್ನು ತೊಗೊಂಡು ಅದರಲ್ಲಿ ಇವತ್ತು ಕುಕ್ಕಿಂಗ್ ಮಾಡಿದ್ದು. ಬರೀ ಬರೀ ಇಬ್ರಿಗೆ ಅಷ್ಟು ದೊಡ್ಡ ಕುಕ್ಕರ್ ಯೂಸ್ ಮಾಡೋ ಥರ ಆಯ್ತು ಇವತ್ತು. ಸೊ ಇವಾಗ ಕ್ಲೀನಿಂಗ್ ಪಾರ್ಟ್ ಅಂತ ಬಂದರೆ ಫ ಅಡುಗೆ ಎಲ್ಲ ಆಗಿದ ತಕ್ಷಣ ಕಂಪ್ಲೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೋತೀನಿ ಅಡುಗೆ ಮನೆನ ನೀಟಾಗೆ. Because ಮತ್ತೆ ಲಾಸ್ಟಲ್ಲೆಲ್ಲ ಮಾಡ್ತೀನಿ ಅಂದರೆ it is completely mess up ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಏನು ಮಾಡ್ತೀನಿ, ಒಂದು ತರಕಾರಿ ಕಟ್ ಮಾಡಿದ್ರೆ ಅಲ್ಲಿಂದೆಲ್ಲ ಅಲ್ಲಲ್ಲೆಲ್ಲ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಒನ್ಸ್ ಕುಕ್ಕರ್ ಆಫ್ ಮಾ ಆನ್ ಮಾಡಿದ ತಕ್ಷಣವೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಲಾಸ್ಟಿಗೆ ನನಗೆ ಏನೂ ಅಷ್ಟು ಕೆಲಸ ಇರಲ್ಲ ಅಂತ ಅಂದ್ಬಿಟ್ಟು ನಾನು ಹಂಗೆ ಮಾಡ್ತೀನಿ. ಕಾಮೆಂಟಲ್ಲಿ ಹೇಳ್ತಾ ಇರ್ತೀರಾ, ಅಮ್ಮ ಇಲ್ಲದೆ ಎಲ್ಲದನ್ನು ಚೆನ್ನಾಗಿ ಮ್ಯಾನೇಜ್ ಮಾಡ್ತಾಯಿದ್ದೀರಾ ಅಂತ ಹೇಳ್ತೀರಾ. ಅಷ್ಟೇ ನಾನು ಹೇಳಿಲ್ವಾ, ಒಂದು ಸರಿ ಅದು ಅಭ್ಯಾಸ ಆಗ್ತಾ ಆಗ್ತಾ ಹೋದರೆ ಅದು ಏನು ಅಂತ ಪ್ರಾಬ್ಲಮ್ ಆಗೋದಿಲ್ಲ ಅಂತ ನನಗನ್ಸುತ್ತೆ. ಸೊ ಡಿಪೆಂಡ್ ಆಗಬಾರ್ದು ಅಷ್ಟೇ, ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗದೇ ನಮ್ಮ ನಮ್ಮದು ಕೆಲಸ ನಾವು ಮಾಡ್ಕೋತಾ ಇದ್ದರೆ ಅದು ತಾನಾಗೆ ಅಭ್ಯಾಸ ಆಗಿಬಿಡತ್ತೆ, ಅದೇನು ತೊಂದರೆ ಆಗೋದಿಲ್ಲ ಅಂತ ನನಗನ್ಸುತ್ತೆ. ಅಯ್ಯೋ ನಾನಾದರೂ ಪರವಾಗಿಲ್ಲ, ನಮ್ಮಮ್ಮ ಇಷ್ಟು ವರ್ಷ ನನ್ನ ಜೊತೆಗಿದ್ದರು, ನನ್ನ ಜೊತೆಗೆ ನನಗೆ ನನ್ನ ಬಿಸ್ನೆಸ್ಗಾಗಲಿ ನಂದು ಏನಾದ್ರು ಒಂದು ಕೆಲಸಕ್ಕೆ ನಂಗೆ ತುಂಬ ಹೆಲ್ಪ್ ಮಾಡಿದ್ರು ನಮ್ಮಮ್ಮ. ಪಾಪ ಕೆಲವೊಬ್ಬರು ಇಬ್ಬರಿಬ್ಬರೇ ಇರ್ತಾರೆ, ಅವ್ರು ತುಂಬ ವರ್ಷದಿಂದ ಇಬ್ಬರಿಬ್ಬರೇ ಇರ್ತಾರೆ ಒಂದು ಇದು ಮನೇಲಿ. ಅವ್ರದ್ದು ಇನ್ನೂ ಕಷ್ಟ ಇರುತ್ತೆ, ನಮ್ಮದೇ ಕಷ್ಟ ಅಂತ ನಾವು ಅಂದ್ಕೋಬಾರ್ದು ಯಾವಾಗಲೂ, ನಮಗಿಂತ ಇನ್ನೂ ಏನೇನೋ ಕಷ್ಟ ಇರೋದು ಇರ್ತಾರೆ. ಎನಿವೇಸ್ ನನಗೆ ಅಟ್ಲೀಸ್ಟು ಮಂಜು ಹೆಲ್ಪ್ಗೆ ಯಾರಾದ್ರು ನನಗೆ ಸಿಕ್ಕೇ ಸಿಗ್ತಾರೆ. ಹಾಗಾಗಿ ನಾನು ಅಷ್ಟು ಸ್ಟ್ರೆಸ್ ತೊಗೊಳಕ್ಕೆ ಹೋಗಲ್ಲ, ಯಾವ ಕೆಲಸದಲ್ಲೂ ಅಷ್ಟೇ, ಜಾಸ್ತಿ ಸ್ಟ್ರೆಸ್ಸೇ ತೊಗೋಬಾರ್ದು, ಆರಾಮ್ಸೆ ಇರ್ಬೇಕು, ಕಾಮಾಗಿರ್ಬೇಕು. ಇವಾಗ ನೋಡಿ ಕಿಚನ್ ಎಷ್ಟು ಕ್ಲೀನಾಗಿದೆ. ಮತ್ತು ಇವಾಗ ಪಾಪುಗೆ ಮುದ್ದೆ ಇಡ್ತಾಯಿದ್ದೀನಿ. ಹೌದು, ಅವಳಿಗೆ ನಾನು ಬೆಳಗ್ಗೆ ಬೆಳಗ್ಗೆ ಮುದ್ದೆನೇ ತಿನ್ನಿಸೋದು. ಮುದ್ದೆ ಉಪ್ಪು ತುಪ್ಪ ಹಾಕಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಪೌಡರ್ನ ಹಾಕಿಬಿಟ್ಟು ನಾವು ಅದನ್ನು ಅವಳಿಗೆ ಕೊಡೋದು. ಮುದ್ದೆ ಪ್ರತಿದಿನ ಇದೇ ರೊಟೀನ್ ಅವಳದು. ಮಧ್ಯಾಹ್ನ ಆದರೆ ಅನ್ನ, ಮತ್ತು ರಾತ್ರಿ ಸಂಜೆ ಸ್ವಲ್ಪ ಸ್ನ್ಯಾಕ್ಸ್ ಏನಾದ್ರು ಕೊಡ್ತೀನಿ, ಟ್ರಾಪಿಕನ ಜ್ಯೂಸ್ ಆ ಥರದ್ದು ಏನಾದ್ರು ಕೊಡ್ತೀನಿ, ಹಣ್ಣು ಕೊಡ್ತೀನಿ ಸಂಜೆ ಟೈಮು. ಒಂದು ಅವಳು ವಾಕಿಂಗ್ ಹೋಗ್ತಾಳಲ್ವ, ಅವಾಗ ಕೇಳ್ತಾಳೆ ಬಿಸ್ಕೆಟು ಅಥವಾ ಏನಾದ್ರು ಒಂದು ಕೊಡ್ತೀನಿ ಸಂಜೆ ಟೈಮು. ಅದಾದಮೇಲೆ ಡೈರೆಕ್ಟು ಊಟ ಅವಳಿಗೆ ರಾತ್ರಿ ಅಗೇನ್ ಅನ್ನ ತುಪ್ಪ ಆ ಥರದ್ದೇನಾದರೂ ಕೊಟ್ಬಿಡ್ತೀವಿ ಅಷ್ಟೇ. ಸೊ ಇದೇ ಅವಳದು ರೆಗ್ಯುಲರ್ ರೋಟೀನ್ ಇದು. ಅದು ಅವಳಿಗೆ ಇದೆಲ್ಲ ತಿಂದು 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 ಏನಾಗ್ಬಿಟ್ಟಿದೆ ಅಂದರೆ, ನಾವು ಹೊರಗಡೆದು ಏನಾದ್ರು ಐಟಮ್ಸ್ನ ಅವಳಿಗೆ ಕೊಟ್ಟರು ತಿನ್ನೋದೇ ಇಲ್ಲ ಅವಳು. ಅಂದರೆ ಇವಾಗ ನಾವೇನಾದರೂ ಒಂದು ದಿಲ್ಕುಶ್ ತಂದಿರ್ತೀವಿ ಮನೆಗೆ, ಅಂಥದ್ದೆಲ್ಲ ಕೊಟ್ಟರೆ ತಿನ್ನೋದೇ ಇಲ್ಲ ಅವಳು. ಬರೀ ಇದೇ ಅಭ್ಯಾಸ ಆಗೋಗ್ಬಿಟ್ಟಿದೆ ಅವಳಿಗೆ ಅಂತ ಅನ್ಸುತ್ತೆ. ಅದಕ್ಕೆ ಅವರಪ್ಪ ಆವಾಗವಾಗ ಈ ಜೆಮ್ಸ್ ಬರುತ್ತಲ್ಲ, ಅದು ಕಲರ್ ಕಲರ್ ಆ ಥರದ್ದು ಯಾವ್ದಾದ್ರು ಒಂದು ತಂದು ಕೊಡ್ತಾರೆ. ಪಕ್ಕದ ಮನೆ ಅಂಕಲ್ ಐಸ್ ಕ್ರೀಮ್ ಎಲ್ಲ ಚೆನ್ನಾಗಿ ತಿಂತಾಳೆ, ಐಸ್ ಕ್ರೀಮ್ ತಿಂತಾಳೆ. ಆಮೇಲೆ ಬರೀ ಇನ್ನೆಲ್ಲ ಕೋಲ್ಡ್ ಐಟಮ್ಸ್ ಎಲ್ಲ ಕುಡಿಯೋದು ತಿನ್ನೋದು ಎಲ್ಲ ಮಾಡ್ತಾಳೆ. ಓನ್ಲಿ ಥಿಂಗ್ ಅವಳಿಗೆ ಇನ್ನೂ ಅಷ್ಟು ಈ ಬರ್ಗರ್ ಆಗಲಿ ಪಿಜ್ಜಾ ಆಗಲಿ ಇವೆಲ್ಲ ಇನ್ನೂ ಅಷ್ಟು ಚೆನ್ನಾಗಿ ಅನಿಸ್ತಿಲ್ಲ ಅನಿಸುತ್ತೆ ರುಚಿ, ಅದಕ್ಕೆ ತಿನ್ನಲ್ಲ. ತಿನ್ಸಿದ್ರು ತಿನ್ನಲ್ಲ ಅವಳು ಆ ಥರದ್ದೆಲ್ಲ ಹಾಗೆ. ಮತ್ತು ಇನ್ನೊಂದು ಸ್ವಲ್ಪ ಜನ ಕೇಳ್ತಾಯಿದ್ರಿ, ನಿಮ್ಮ ಮಮ್ಮಿ ನಿಮ್ಮ ಹತ್ರ ಜಗಳ ಆಡ್ಕೊಂಡು ಹೋಗ್ಬಿಟ್ರಾ ಅಂತ ಕೇಳ್ತಾಯಿದ್ರಿ. ಆ ಥರ ಏನಿಲ್ಲ, ಫಂಕ್ಷನ್ ಇತ್ತಲ್ವ, ನಿಮಗೆ ಗೊತ್ತಲ್ವ, ಫಂಕ್ಷನ್ ಇತ್ತು, ನಮ್ಮಮ್ಮ ಹೋದರು ಅಷ್ಟೇ. ಆ್ಯಂಡ್ ಇವಾಗ ಹೋದವರು ಹೇಳಿದ್ರು ಅಲ್ಲೇ ಇರ್ತೀನಿ, ಯಾಕಂದರೆ ನಮ್ಮದು ಬಿ ಆರ್ ಪಿ ಅಲ್ಲೂ ನಮ್ಮದು ಮನೆ ಇದೆ ಅಲ್ವಾ, ಅಲ್ಲೂ ನೋಡಬೇಕು ಸ್ವಲ್ಪ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಅಲ್ಲಿಗೆ ಹೋದರು ಅಷ್ಟೇ. ಮೊನ್ನೆ ತೊಗೊಂಡಿದ್ದು ಗೋಲ್ಡ್ ಯಾವುದಂತ ಕೇಳ್ತಾಯಿದ್ರಿ. ಪೂಜೆ ದಿನ ನಾನು ಅದನ್ನು ಇಟ್ಟು ಪೂಜೆ ಮಾಡಿದ್ದೀನಿ ನೋಡಿ. ಚಾ ಚಾಕರ್ ಅದು, ಒಂದು ಚಾಕರು. ಇದು ನಂದು ಹಳೇದು, ಹಳೆ ಚೈನ್, ಇದು ನನ್ನ ಮಮ್ಮಿಗೆ ಕೊಡಿಸಿದ್ದು ಹಳೆ ಚೈನು. ಆ ಚಾಕರ್ಗೆ ಎರಡು ಇಯರಿಂಗ್ ಸೆಟ್ಟು ಅಷ್ಟೇ. ನಾನು ಹಾಕ್ಕೊತೀನಲ್ವ ಯಾವಾಗಾದರೂ, ಆವಾಗ ನಾನು ನಿಮಗೆ ತೋರಿಸ್ತೀನಿ ಕಂಪ್ಲೀಟಾಗಿ. ಓಕೆ, ಸೊ ಈಗ ಸಂಜೆಗೆ ಒಂದು ಸ್ವಲ್ಪ ಸೋಮು ಮೀಟಿಂಗಲ್ಲಿದ್ದರು, ಕಾಫಿ ಮತ್ತು ಬಿಸಿ ಬಿಸಿ ಬೋಂಡ, ಮಳೆ ಬರ್ತಾಯಿತ್ತು ಅದಕ್ಕೋಸ್ಕರ ಒಂದು ಮೂರು ಬಿಸ್ಕೆಟ್ಟು ಮತ್ತು ಎರಡು ಏನು ಬೋಟಿ ಇಟ್ಟು ಕಳಿಸ್ತಾ ಇದ್ದೀನಿ ಮೇಲ್ಗಡೆ. ಅಕ್ಷಯ ತೃತೀಯ ದಿನಾನೇ ಶಾಪಿಂಗ್ ಮಾಡಬೇಕು ಅನ್ನೋದು ನನಗೆ ಯಾವತ್ತೂ ಮೈಂಡಲ್ಲಿ ಇರಲ್ಲ. ಯಾವಾಗೂ ಹಿಂಗೆ ಈ ದಿನ ತೊಗೊಂಡ್ರೇ ಏನೋ ಒಂದು ಆಗತ್ತೆ, ಏನೋ ಒಂದು ಇದು ಅಂತ ಅದು ಜಸ್ಟ್ ಒಂದು ಎಲ್ಲರೂ ಹಂಗೆ ಹೇಳ್ತಾರೆ, ಬಟ್ ನಾನು ಯಾವತ್ತೂ ಹಂಗೆ ಟ್ರೈ ಮಾಡಿರಲಿಲ್ಲ. ಬಟ್ ನೋಡೋಣ ಅಂತ ಹೇಳ್ಬಿಟ್ಟು ಹೋದೆ. ಹೋದರೆ ನಿಲ್ಲೋಕ್ಕೆ ಜಾಗ ಇಲ್ಲ, ಕೂರೋಕ್ಕೆ ಜಾಗ ಇಲ್ಲ, ಉಸಿರಾಡೋಕ್ಕೊಂದು ಜಾಗ ಇತ್ತು ಅಷ್ಟೇ ಅಂತ ಹೇಳ್ಬೋದು. ಗೋಲ್ಡ್ ಶಾಪ್ ಮಾತ್ರ ಎಲ್ಲ ಕಡೆ ಫಸ್ಟ್ ಒಂದು ಶಾಪ್ಗೆ ಹೋದ್ವಿ, ಅಲ್ಲಿ ಕಂಪ್ಲೀಟ್ಲಿ ಬ್ಯುಸಿ, ಸಿಕ್ಕಾಪಟ್ಟೆ ಎಲ್ಲ ತುಂಬ ಬ್ಯುಸಿ ಇದ್ದರು. ಆ್ಯಂಡ್ ಸೋಮು ಹೇಗೆ ಅಂದರೆ ಹರಿಬರಿನಲ್ಲಿ ಅವರಿಗೆ ಲೆಕ್ಕ ಹಾಕೋದಾಗಲಿ ಅದೆಲ್ಲ ಅವ್ರಿಗೆ ಇಷ್ಟ ಆಗಲ್ಲ. ಏನಿದ್ರು ಕಾಮಾಗಿ ಕೂತ್ಕೊಂಡು ಅವರು ತೂಕ ಹಾಕಬೇಕು, ನಾವು ಲೆಕ್ಕ ಹಾಕಬೇಕು, ಎಲ್ಲ ಸರಿ ಹೋದರೆ ನಾವು ಬೈ ಮಾಡ್ತೀವಿ ಅಲ್ವಾ. ಸೊ ಅಲ್ಲೇನಾಗ್ತಿತ್ತು, ತುಂಬ ರಶ್ ಇದ್ದಿದ್ದ ಕಾರಣ ನಾನು ಸಡನ್ನಾಗೆ ಹೋಗಿ ಒಂದು ಟೂ ಅವರ್ಸ್ ಸ್ಪೆಂಡ್ ಮಾಡಿಬಿಟ್ಟು ಬೈ ಮಾಡ್ಕೊಂಡು ಬಂದ್ವಿ. ಮತ್ತು ಅಂದ್ಕೊಂಬೇಡಿ, ಇವ್ರು ರೀಸೆಂಟಾಗಿ ತೊಗೊಂಡಿದ್ರಿ ಮತ್ತೆ ತಿರ್ಗಾ ಹೋಗ್ಬಿಟ್ಟು ತೊಗೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಾರಲ್ಲ, ಅಕ್ಷಯ ತೃತೀಯ ದಿನ ತೊಗೊಂಡ್ರೆ ತುಂಬ ಒಳ್ಳೆಯದು ತುಂಬ ಒಳ್ಳೆಯದು ಅಂತ. ನೋಡೋಣ, ಟ್ರೈ ಮಾಡೇ ಬಿಡೋಣ ಅಂತ ಹೋಗಿದ್ದು ನಾನು ಅಷ್ಟೇ. ಹೋಗಿದ ತಕ್ಷಣ ಒಂದು ಡಿಸೈನ್ ಇಷ್ಟ ಆಯಿತು. ನಾನು ತಾಳಿ ಚೈನ್ ನೋಡಿದೆ. ಆ್ಯಕ್ಚುಲಿ ನಾನು ತುಂಬ ದಿವಸದಿಂದ ಒಂದು ತಾಳಿ ಚೈನ್ ಮಾಡಿಸ್ಬೇಕು ಅಂತಿದ್ದೆ. ನೀವು ನಾನು ಹಳೆಯ ವ್ಲಾಗ್ ನೋಡಿದರೆ ಅದರಲ್ಲೂ ನಾನು ಹೇಳಿದ್ದೆ, ನಾನು ಪ್ಯಾಟ್ರನ್ ನೋಡಿದ್ದೀನಿ, ಆ ಥರದ್ದು ನನಗೆ ತೊಗೋಬೇಕು ಅಂತ ಆಸೆ ಇದೆ ಅಂತ. ಅನ್ಫಾರ್ಚುನೇಟ್ಲಿ ನಂಗೆ ಅವತ್ತು ಆ ಪ್ಯಾಟ್ರನ್ ಸಿಕ್ಕಿಲ್ಲ. ಅದು ಮಾಡಿಸ್ಬೇಕಂತೆ, ಅದೇ ಥರ ಅದು ಹೇಳಿ ಮಾಡಿಸ್ಬೇಕಂತೆ. ಸೊ ಅದಕ್ಕೆ ಸೋಮು, ನಾನು ನೀನು ನೆಕ್ಸ್ಟ್ ಟೈಮ್ ಅದನ್ನು ತೊಗೋ, ಆರ್ಡರೇ ಮಾಡಿಬಿಡು, ನಿನಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಆರ್ಡರ್ ಮಾಡು, ಒಂದು ಫಾರ್ಟಿ ಗ್ರಾಮ್ಸ್ ಅರೌಂಡ್ ಅಷ್ಟಕ್ಕೆ ಮಾಡಿಸ್ಕೊ, ಗಟ್ಟಿ ಇರುತ್ತೆ. ಸೊ ಅದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ಬೋದು ಅಂತ, ಓಕೆನಾ. ಇವನ್ ನಾನು ತೊಗೊಂಡಿರೋ ತಾಳಿ ಚೈನ್ ಬಂದು this is around thirty five grams ಇದೆ. ಇದು ರೆಡಿ ಇದ್ದಿದ್ದವ್ರ ಹತ್ರ, ಅದ್ರಲ್ಲಿ ನಂಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ನಾನು ಅದನ್ನೇ ಬೈ ಮಾಡಿದೆ. ನನಗಿನ್ನ ಸೋಮುಗೆ ತುಂಬ ಇಷ್ಟ ಆಯಿತು. ನನಗೆ ಇದನ್ನು ತಾಳಿ ಚೈನ್ ತೊಗೋಬೇಕು ಅಂತ ನಾವು ಹೋಗಿದ್ದಲ್ಲ. ನಾನು ಬಾಂಬೆ ಡಿಸೈನ್ ಲಾಂಗ್ ಚೈನು ಮತ್ತು ಶಾರ್ಟ್ ಚೈನು ನೋಡಿದೆ, ಮತ್ತು ಪಾಪುಗೊಂದು ತೊಗೋಬೇಕು ಅಂತ ಹೇಳ್ಬಿಟ್ಟು ಅವಳಿಗೆ ರೆಗ್ಯುಲರ್ ಯೂಸಿಗೆ ಅಂತ ಹೇಳ್ಬಿಟ್ಟು ನಾವು ಹೋಗಿದ್ದು. ಇದನ್ನು ನೋಡಿದ ತಕ್ಷಣ ಅವರು ಸೋಮು ನೀನಿದು ತೊಗೋ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಕೂತರು. ಸರಿ, ನಾನು ರೆಗ್ಯುಲರಾಗೆ ಇದನ್ನೇ ಯೂಸ್ ಮಾಡ್ಬೋದು ಸಣ್ಣಗೆ ಅಂತ ಹೇಳ್ಬಿಟ್ಟು this is around thirty five grams. ನಂದು ತಾಳಿ ಮತ್ತು ಬೊಟ್ಟು ಎಲ್ಲ ಸೇರಿದ್ರೆ ಎಕ್ಸಾಕ್ಟ್ಲಿ ಥರ್ಟಿ ಏಯ್ಟ್ ಗ್ರಾಮ್ಸ್ ಬರುತ್ತೆ. ಸೊ ಅಲ್ಲೇ ಸುತ್ತಿಸ್ಕೊಂಬಿಟ್ವಿ. ಸುತ್ತಿಸ್ಕೊಂಡು ಅವತ್ತು ಒಳ್ಳೆ ದಿನ ಅಂತ ಎಲ್ಲರೂ ಹೇಳ್ತಾರಲ್ವ, ಹಾಗಾಗಿ ಅವತ್ತೇ ನಾನು ಮನೆಗೆ ಹೋಗಿಬಿಟ್ಟು ಆ ತಾಳಿ ಚೈನನ್ನು ನಾನು ಹಾಕಿಸ್ಕೊಂಡೆ ಸೋಮು ಹತ್ರ. ಮೀನ್ವೈಲ್ ನಂದು ಹಳೇದನ್ನು ನಾನೇನಾದ್ರು ಕೊಟ್ಟನಾ ಅಂತ ಕೇಳಿದರೆ ಡೆಫಿನೆಟ್ಲಿ ನಾನು ಕೊಟ್ಟಿಲ್ಲ. ಹಳೆ ಚೈನ್ ನನಗೆ ಅದು ತುಂಬ ಎಮೋಷನ್ನು, because ಇದು ನನಗೆ ತವ್ರ ಮನೆಯಿಂದ ಬಂದಿದ್ದು ಫಸ್ಟು ಚೈನ್ ಅಲ್ವಾ, ಹಾಗಾಗಿ ತಾಳಿ ಚೈನು. ಇದನ್ನು ನಾನು ಯಾವತ್ತೂ ಮುರ್ಸೋದಿಲ್ಲ, ನಾನು ಕೊಡೋದು ಇಲ್ಲ. ಇದನ್ನು ನಾನು ಹಾಗೆ ಇಟ್ಕೊಂಡಿರ್ತೀನಿ. ಇನ್ನೇನು ಮಾಡ್ತೀನಂದರೆ ಇದಕ್ಕೆ ಒಂದು ಸೇಮು ಕಪ್ಪು ಮತ್ತು ಕೆಂಪುದು ಕಲ್ಲು ಹಾಕಿಸ್ಬಿಟ್ಟು ಅದಕ್ಕೊಂದು ಬೊಟ್ಟೇನಾದರೂ ಹಾಕಿಸ್ಬಿಟ್ಟು ನಾನು ಹಂಗೆ ಇಡ್ತೀನಿ. ಅದು ಬೇಕು ಅಂದಾಗ ಅದು ಹಾಕ್ಕೋತೀನಿ, ಇದು ಬೇಕು ಅಂದಾಗ ಇದು ಹಾಕ್ಕೋತೀನಿ, ಆ ಥರ ಮಾಡ್ತೀನಿ ಅಷ್ಟೇ. ನಂಗೆ ಅದು ಆ ಡಿಸೈನ್ ತುಂಬ ಯೂನಿಕ್ಕು. ನನ್ಗೆ ನನ್ನ ಕತ್ತಲ್ಲಿ ಅದನ್ನು ನೋಡಿದವರೆಲ್ಲ ತುಂಬ ಜನ ಹೇಳಿದ್ದಾರೆ, ಆ ಥರದ್ದು ಎಲ್ಲೂ ಮತ್ತೆ ನಾನು ನೋಡಲೇ ಇಲ್ಲ ಆ ಡಿಸೈನ್, ಪರ್ಟಿಕ್ಯುಲರ್ ಡಿಸೈನು. ಅದು ಎನಾಮಲ್ ಪೇಂಟಿಂದದು, ಹಾಗಾಗಿ ಸೊ ಅದನ್ನು ನಾನು ಯಾವತ್ತೂ ಮುರ್ಸೋದಿಲ್ಲ. ಅದಾದಮೇಲೆ ಪಾಪು ನೋಡಿ ಆಟಾಡ್ಕೋತಾ ಇದ್ಲು. ಸ್ವಲ್ಪ ಪ್ರಿಯಾ ಅವಳನ್ನ ನೋಡ್ಕೊತಾ ಇದ್ಲು. ಪ್ರಿಯಾಂಗೂ ನಾವು ಜ್ಯುವೆಲ್ರಿ ಬೈ ಮಾಡಿದ್ವಿ, I mean silver jewellery buy ಮಾಡಿದ್ವಿ. ಅವಳು ಹಾಸ್ಟೆಲ್ಗೆ ಹೋಗ್ತಾಳೆ, ಬರೀ ಕತ್ತಲಿರ್ತಾಳೆ ಅಂತ ಹೇಳಿಬಿಟ್ಟು ಅವಳಿಗೂ ಒಂದು ಸಿಲ್ವರ್ ಜ್ಯುವೆಲ್ರಿ ಕೊಡ್ಸೋಣ ಅಂತ ಹೇಳಿ ಸೋಮು ಅವಳಿಗೆ ಒಂದು ಸಿಲ್ವರ್ ಚೈನ್ ಕೊಡಿಸಿದ್ರು. ಅದಕ್ಕೆ ಗಣಪತಿ ಪೆಂಡೆಂಟು ಕೊಡಿಸಿದ್ರು, ಓಕೆನಾ.
ಇಲ್ಲಿ ಸೆಕೆಂಡ್ ಒನ್ ಕಾಣಿಸ್ತಾ ಇದೆಯಲ್ಲ, ಅದನ್ನು ನಾನು ಫಸ್ಟು ನೋಡಿದ್ದು. That is around forty five grams ಇತ್ತು. ಆಮೇಲೆ ಅದು ಬೇಡ ಬಿಡು ಅಂತ ಅನ್ನಿಸ್ತು, because ಆ ಥರದ್ದು ಆಲ್ರೆಡಿ ಇದೆ ನನ್ನ ಹತ್ರ ಅಲ್ಲ, ಅದಕ್ಕೆ ಅದು ಸದ್ಯಕ್ಕೆ ಇವಾಗ ಬೇಡ ನನಗೆ ಅಂತ ಅನ್ನಿಸ್ತು. ನಂಗೆ ಆ್ಯಂಟಿಕ್ಕೇ ಬೇಡ ಅಂತ, ಆ್ಯಂಟಿಕ್ ನಂಗೆ ಇಷ್ಟನೇ ಆಗಲ್ಲ ನಿಜವಾಗ್ಲೂ. ಆ್ಯಂಟಿಕ್ಕಿಗೆ ಮೇಕಿಂಗು ತುಂಬ ಜಾಸ್ತಿ. ನೀವೆಲ್ಲ ಕೇಳ್ತಾ ಇರ್ತೀರ ಹೇಗೆ ಗೋಲ್ಡಿಂದು ಮೇಕಿಂಗು ಅದೆಲ್ಲ ನೀವು ಹೆಂಗೆ ನೋಡ್ತೀರಾ, ದೊಡ್ಡ ಅಂಗಡಿಗೂ ಚಿಕ್ಕ ಅಂಗಡಿಗೂ ಏನು ಡಿಫ್ರೆನ್ಸ್ ಅಂತ ಕೇಳ್ತಾ ಇರ್ತೀರಾ. ಸಿ ಅಂತ ಏನಿಲ್ಲ, ಎಲ್ಲರೂ ನೈನ್ ಒನ್ ಸಿಕ್ಸೇ ಸೆಲ್ ಮಾಡೋದು. ಬಟ್ ಪ್ಯೂರಿಟಿ ವೈಸ್ ನೋಡೋಕ್ಕೆ ಹೋದರೆ ಸ್ವಲ್ಪ ಆಥರೈಸ್ಡ್ ಕಂಪನಿಗಳಿರ್ತಾವಲ್ವ, ಫಾರ್ ಎಕ್ಸಾಂಪಲ್ ಇವಾಗ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಆಗಲಿ, ಲಲಿತಾ ಜುವೆಲ್ಸ್ ಆಗಲಿ, ಅಥವಾ ನಿಮಗೆ ಬೇರೆ ಮಲ್ಬಾರ್ ಆಗಲಿ, ಅಲ್ಲೆಲ್ಲ ಪ್ಯೂರಿಟಿ ಚೆಕಿಂಗ್ ಅಂತ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಸಿಗತ್ತೆ ನಿಮಗೆ. ಸೊ ಇಲ್ಲಿ ಪ್ಯೂರಿಟಿ ಅಂತ ಬಂದರೆ around ninety five to ninety ಸೆವೆನ್ವರೆಗೂ purity ಹಂಗೆ ಹೋಗುತ್ತೆ. ನೀವು ಬೇಕಾದ್ರೆ ಚೆಕ್ ಮಾಡಿಸ್ಬೋದು ಎಲ್ಲಿ ಬೇಕಾದ್ರೂ. ನೀವು ಪ್ಲಡ್ಜ್ ಮಾಡೋಕ್ಕೆ ಹೋದಾಗ ಅವರೇ ನಿಮಗೆ ಚೆಕ್ ಮಾಡಿ ಹೇಳ್ತಾರೆ, ಓಕೆನಾ. ಸೊ ಈ ಥರ ತೊಗೊಂಡ್ರೆ ಏನು ತೊಂದರೆನಾ ಅಂತ ಆ ಥರ ಏನೂ ಇಲ್ಲ. ಜಸ್ಟ್ ಅವರೆಲ್ಲ ಸರ್ಟಿಫೈಡ್ ಅಷ್ಟೇ, ಆಲ್ರೆಡಿ ಸರ್ಟಿಫೈಡ್ ಆಗಿರ್ತಾರೆ. ಇವ್ರ ಹತ್ರ ಏನಂದರೆ ಒಂದು ದಿನದ ಮುಂಚೆ ನೀವು ಹೋಗಿ ಪ್ಯೂರಿಟಿ ಸರ್ಟಿಫಿಕೇಷನ್ ಎಲ್ಲ ಈಸ್ಕೋಬೇಕು, ಓಕೆನಾ. ಸೊ ಇವ್ರು ಕೊಡ್ತಾರೆ, ನಿಮಗೆ ಕೇಳಿದ್ರೆ ಪ್ಯೂರಿಟಿ ಸರ್ಟಿಫಿಕೇಟು ಅವ್ರು ತಂದು ಕೊಟ್ಬಿಡ್ತಾರೆ. ಪ್ಲಸ್ ಅಲ್ಲೆಲ್ಲ ಜಿ ಎಸ್ ಟಿ ಆ್ಯಡ್ ಆಗುತ್ತೆ, ಓಕೆನಾ. Three percent four percent G S T add ಆಗುತ್ತೆ. ಇವ್ರ ಹತ್ರ ಜಿ ಎಸ್ ಟಿ ಇರೋದಿಲ್ಲ. ಮತ್ತು ಮೇಕಿಂಗ್ ಚಾರ್ಜಸ್ ಕಂಪೇರ್ ಮಾಡಿದ್ರೆ ಅವರೆಲ್ಲ ಮೇಕಿಂಗ್ ಚಾರ್ಜಸ್ನ ಜಾಸ್ತಿನೇ ಹಾಕ್ತಾರೆ ಸ್ವಲ್ಪ, because ಅವ್ರದ್ದೆಲ್ಲ ತುಂಬ ಯೂನಿಕ್ ಪೀಸಸ್ ಅಂತ ಅವ್ರಿಗೆ ಅವರೇ ಹೇಳಿಕೊಂಡು ಅದನ್ನು ತುಂಬ ಜಾಸ್ತಿ ಹಾಕ್ತಾರೆ. ಆ್ಯಂಡ್ ತೊಗೊಳ್ಳೋರು ಅಷ್ಟೇ, ಸ್ವಲ್ಪ ಜ್ಯುವೆಲ್ರಿ ಇನ್ವೆಸ್ಟ್ಮೆಂಟ್ ವೈಸ್ ತೊಗೊಳ್ಳೋರು ಅದನ್ನೆಲ್ಲ ನೋಡಿಬಿಟ್ಟು ಸ್ವಲ್ಪ ದೊಡ್ಡ ಅಂಗಡಿಲೇ ತೊಗೋತಾರೆ, ಓಕೆನಾ. ಸೊ ಇದು ನಾವು ಅಲ್ಲೇ ಹಂಗೆ ತೊಗೋತಾ ಇದ್ವಿ, ಬಟ್ we feel ಎಲ್ಲ ಕಡೆಯೂ ನೈನ್ ಒನ್ ಸಿಕ್ಸೇ ಸೆಲ್ ಮಾಡ್ತಾರೆ, ಏಂತಕ್ಕೆ ಅವ್ರಿಗೆ ಅಷ್ಟೊಂದು ಜಿ ಎಸ್ ಟಿ ಅದನ್ನೆಲ್ಲ ಹಾಕ್ಬಿಟ್ಟು ಅವ್ರಿಗೆ ನಾವು ಎಕ್ಸ್ಟ್ರಾ ಕೊಡಬೇಕು ಅಂತ ಒಂದೇ ರೀಸನಿಗೆ ನಾವು ಈ ಥರ ಇಲ್ಲಿ ಬೈ ಮಾಡ್ತೀವಿ. ಆ್ಯಂಡ್ ಡಿಸ್ಕೌಂಟು ಚೆನ್ನಾಗಿ ಸಿಗುತ್ತೆ ನಮಗಿಲ್ಲಿ, ಓಕೆನಾ.
ಆ್ಯಂಡ್ ಯಾ, ಇವತ್ತಿನ ಒಂದು ಕಂಪ್ಲೀಟ್ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ. ನೋಡಿ ಪಾಪುಗೆ ಇದನ್ನು ಸಿಂಪಲ್ಲು ರೆಗ್ಯುಲರ್ ಯೂಸಿಗೆ ತೊಗೊಂಡಿರೋದು ಹೇಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆ. ಮತ್ತೊಂದು ವಿಡಿಯೋದಲ್ಲಿ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care guys.